Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಇವತ್ತು ಶಿವನಿಗೆ ಅತ್ಯಂತ ಪ್ರಿಯವಾದಂಥ ಕೊಬ್ಬರಿ ದೀಪವನ್ನು ಯಾವ ರೀತಿ ಹಚ್ಚೋದು, ಹಾಗೆ ಹಚ್ಚೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅಂತ ತಿಳ್ಕೊಳ್ಳೋಣ. ಶಿವನಿಗೆ ದೀಪಗಳು ಅತ್ಯಂತ ಪ್ರಿಯವಾದದ್ದು ಅಂದರೆ ಅದು ಕೊಬ್ಬರಿ ದೀಪ ಅಥವಾ ನಾರಿಕೆಲ ದೀಪ ಅಂತಾನೂ ಅಂತಾರೆ. ಈ ದೀಪ ಹಚ್ಚೋದ್ರಿಂದ ನಮ್ಗೆ ಏನೇ ಕಷ್ಟಗಳಿದ್ರು ಹಾಗೆ ನಾವೇನಾದ್ರು ಸಂಕಲ್ಪ ಮಾಡಿಕೊಂಡು ಹಚ್ಚಿದ್ರು ಸಹ ಅಷ್ಟೇ ಪ್ರಾಮುಖ್ಯತೆ ಇದೆ, ಅಷ್ಟೇ ಬೇಗ ನೆರವೇರುತ್ತದೆ. ನಮಗೇನಾದ್ರು ತುಂಬ ಆರ್ಥಿಕವಾಗಿ ಸಮಸ್ಯೆ ಇದೆ ಅಥವಾ ಏನಾದ್ರು ಸಂಕಲ್ಪಗಳು ನೆರವೇರಬೇಕು, ಇಷ್ಟಾರ್ಥಗಳೆಲ್ಲ ನೆರವೇರಬೇಕು ಅಂತಂದರೆ ಶಿವನಿಗೆ ಈ ಕಾರ್ತೀಕ್ ಮಾಸದಲ್ಲಿ ಒಂದು ಸೋಮವಾರ ಆದರೂ ಅಟ್ಲೀಸ್ಟು ನಮಗೆ ದಿನ ಬೇಕಿದ್ದರೆ ಪ್ರತಿದಿನ ಹಚ್ಬೋದು ಕಾರ್ತೀಕ್ ಮಾಸದಲ್ಲಿ. ಇಲ್ಲ ಪ್ರತಿದಿನ ಹಚ್ಚೋಕ್ಕಾಗಿಲ್ಲ ಅಂತಂದರೆ ಒಂದು ಸೋಮವಾರ ಈ ಥರದ ಕಾರ್ತೀಕ್ ಮಾಸದಲ್ಲಿ ಕೊಬ್ಬರಿ ದೀಪ ಹಚ್ಚಿ ನಿಮ್ಮ ಸಂಕಲ್ಪಗಳೆಲ್ಲ ನೆರವೇರ್ತವೆ, ಹಾಗೆ ಕಷ್ಟಗಳು ನಮ್ಮಿಂದ ದೂರವಾಗ್ತದೆ. ಶಿವನಿಗೆ ತುಂಬ ಪ್ರಿಯವಾದದ್ದು ಈ ಕೊಬ್ಬರಿ ದೀಪ. ಇದನ್ನು ಹಚ್ಚೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಪ್ಲೇಟಿಗೆ ಗಂಧದಿಂದ ಓಂ ಅಥವಾ ಸ್ವಸ್ತಿಕ್ ಸಿಂಬಲ್ ಯಾವ್ದು ಬೇಕಿದ್ರೂ ಗಂಧದಿಂದ ಬರೆದ್ಬಿಟ್ಟು 5 ಹಿಡಿಯಾಗುವಷ್ಟು ಅಕ್ಕಿನ ಹಾಕೊಂಡ್ಬಿಟ್ಟು ಒಂದು ತೆಂಗಿನಕಾಯಿನ ತಗೊಂಡು ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಅದನ್ನು ಅರ್ಧಕ್ಕೆ ಹೊಡ್ಕೋಬೇಕು. ಅರ್ಧಕ್ಕೆ ಹೊಡ್ಕೊಂಡ್ಮೇಲೆ ಆ ತೆಂಗಿನಕಾಯಿಗೆ ಆ ತೇವ ಎಲ್ಲ ಸ್ವಲ್ಪ ಒಂದು ಬಟ್ಟೆಯಿಂದ ಹೊರಿಸ್ಕೊಂಡ್ಬಿಟ್ಟು ಈಗ ಆ ತೆಂಗಿನಕಾಯಿಗೆ, ಯಾಕಂದರೆ ಶಿವನಿಗೆ ಮುಕ್ಕಂಠೇಶ್ವರ ಆಗಿರೋದ್ರಿಂದ 3 ಕಡೆಯೂ ಗಂಧ ಮತ್ತು ಕುಂಕುಮದಿಂದ ಬೊಟ್ಟೆ ಹಿಡ್ಕೊಂಡು ಹಾಗೆ ಚುಪ್ಪಿನ ಕೊಬ್ಬರಿ ಚಿಪ್ಪಿರುತ್ತಲ್ಲ ಅದರ ಮುಂಭಾಗದಲ್ಲಿ 3 ರೀತಿ ಅಡ್ಡನಾಮ ಹಾಕಿಬಿಟ್ಟು ಸೆಂಟ್ರಲ್ಲಿ ಕುಂಕುಮನ ಇಡಬೇಕು. ಇಟ್ಬಿಟ್ಟು ಅದಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ, ಕೊಬ್ಬರಿ ಎಣ್ಣೆ ತುಂಬ ಶ್ರೇಷ್ಠವಾದದ್ದು. ನಾವು ಹಚ್ಚೋದ್ರಿಂದ ಕೊಬ್ಬರಿ ದೀಪ ಹಾಕಿರೋದ್ರಿಂದ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಇನ್ನೂ ಶ್ರೇಷ್ಠವಾಗಿರುತ್ತೆ. ಈಗ ಕೊಬ್ಬರಿ ಚಿಪ್ಪಿಗೆ 3 ಕಡೆನ ಬೊಟ್ಟೆ ಹಿಡ್ಕೊಂಡ್ಬಿಟ್ಟು ಎರಡೆರಡು ಬತ್ತಿ ಸೇರಿದಂತೆ 3 ಕಡೆ 3 ಬತ್ತಿಗಳು ಹಾಕ್ಕೋಬೇಕು. ಹಾಗೆ ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಶಿವನಿಗೆ ಪ್ರಿಯವಾದಂಥ ಹೂವು ಅಂತಂದರೆ ಶಂಕುಪುಷ್ಟಿ, ತುಂಬೆ ಹೂವು ಅಥವಾ ಬಿಲ್ವಪತ್ರೆ. ಈ 3 ಹೂವುಗಳಲ್ಲಿ ಏನೂ ಇಲ್ಲ ಅಂತಂದರೆ ಯಾವ ಹೂವಿದ್ರೆ ಅದೇ ಹೂವಿನಿಂದ ಅಲಂಕಾರ ಮಾಡಿಕೊಂಡು ಎರಡೆರಡು ಬತ್ತಿ ಸೇರಿದಂತೆ 3 ಕಡೆ 3 ಬತ್ತಿಗಳನ್ನ ಹಾಕ್ಕೊಂಡ್ಬಿಟ್ಟು ಇವಾಗ ಅದೇ ಎಣ್ಣೆಗೇನೆ ಸ್ವಲ್ಪ ಅಕ್ಷತೆ ಕಾಳು ಹಾಗೆ ಗಂಧ ಕುಂಕುಮನ ಹಾಕ್ಕೊಂಡ್ಬಿಟ್ಟು ಈಗ ನಾವು ಅಲಂಕಾರ ಎಲ್ಲ ಮಾಡ್ಕೊಂಡಿದ್ದೀವಲ್ಲ, ಈ ಗಂಧದ ಕಡ್ಡಿ ಅಥವಾ ಒಂದು ಬತ್ತಿಯಿಂದ ದೀಪದಿಂದ ಆದರೂ ಹಚ್ಬೋದು, ಇಲ್ಲ ಗಂಧದ ಕಡ್ಡಿಯಿಂದ ಹಚ್ಬೋದು. ದೀಪನ ಹಚ್ಕೊಂಡ್ಬಿಟ್ಟು ಈಗ ನಾವು ಇನ್ನೊಂದು ಕಡೆ ಒಂದು ಕಾಯಿನ ಹೊಡೆದಿರ್ತೀವಲ್ಲ, ಇನ್ನೊಂದು ಚಿಪ್ಪಿರುತ್ತಲ್ಲ, ಆ ಚಿಪ್ಪಲ್ಲಿ ಸಕ್ಕರೆ ಅಥವಾ ಬೆಲ್ಲ, ನೈವೇದ್ಯವಾಗಿ ಬೆಲ್ಲವನ್ನಿಟ್ಟರೆ ತುಂಬಾ ಶ್ರೇಷ್ಠವಾಗಿರುತ್ತೆ. ತೆಂಗಿನ ಚಿಪ್ಪಲ್ಲಿ ಬೆಲ್ಲನೂ ಸ್ವಲ್ಪ ಹಿಕ್ಕೊಂಬಿಟ್ಟು ನಾವು ದೀಪ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅಲ್ಲೇ ಹಿಕ್ಬಿಟ್ಟು, ಹಾಗೆ ಮೊದಲಿಗೆ ನಾವು ಮನೆಯಲ್ಲಿ ಯಾವಾಗೂ ದೀಪ ಹೆಂಗೆ ಹಚ್ತೀವೋ ಅದು ಮನೆ ದೇವ್ರಿಗೆ ಅಥವಾ ದೀಪ ಹಚ್ಚಿಬಿಟ್ಟು ಮೊದಲು ನಾರ್ಮಲಾಗಿ ದೀಪ ಹಚ್ಚುವಂಥ ಕಡೆ ಹಚ್ಚಿಬಿಟ್ಟು ಆಮೇಲೆ ಈ ಕೊಬ್ಬರಿ ದೀಪನ ಹಚ್ಚಬೇಕಾಗುತ್ತೆ. ಈಗ ಈ ಕೊಬ್ಬರಿ ದೀಪಕ್ಕೇ ನಾವೇನಾದ್ರು ಸಂಕಲ್ಪ ಮಾಡಿಕೊಂಡು ಗಂಧದ ಕಡ್ಡಿ ಹಾಗೆ ಆರತಿ, ಕಾಯಿ, ಧೂಪ ಎಲ್ಲ ನಾವು ನಾರ್ಮಲಾಗಿ ಹೇಗೆ ಪೂಜೆ ಮಾಡ್ತೀವೋ ಅದೇ ಥರ ನಾವು ಪೂಜೆ ಮಾಡಿಕೊಂಡು ಸಂಕಲ್ಪ ಮಾಡಿಕೋಬೇಕು. ಇಲ್ಲ ನಿಮ್ಗೇನಾದ್ರು ನೈವೇದ್ಯ ಮಾಡಿ ಇಕ್ಕಕ್ಕಾಗುತ್ತೆ ಅಂತಂದರೆ ನೈವೇದ್ಯವನ್ನು ಸಹ ಮಾಡಿ ಇಕ್ಕಬೋದು. ಈ ಥರ ಕೊಬ್ಬರಿ ದೀಪ ಕಾರ್ತೀಕ್ ಸೋಮವಾರದಲ್ಲಿ ಅಷ್ಟೇ ಅಲ್ಲ, ನಾರ್ಮಲಾಗೂ ಯಾವಾಗೂ ಸೋಮವಾರ ಸೋಮವಾರನೂ ಹಚ್ಬೋದು. ಬಟ್ ನಾವೇನಾದ್ರು ಸಂಕಲ್ಪ ಮಾಡಿಕೊಂಡು 3 ವಾರ, 5 ವಾರ, ಈ ಥರ 9 ವಾರ, 11 ವಾರ, ಈ ಥರ ಎಷ್ಟು ವಾರಗಳನ್ನ ಮಾಡೋಕ್ಕಾಗುತ್ತೋ ಅಷ್ಟು ವಾರಗಳು ಮಾಡ್ಕೋಬೋದು. ಬಟ್ ಈ ಥರ ಕಾರ್ತೀಕ ಮಾಸದಲ್ಲಿ ಮಾಡೋದ್ರಿಂದ ತುಂಬಾ ಶ್ರೇಷ್ಠವಾಗಿರುತ್ತೆ. ಹಾಗೆ ನಮ್ಮ ಸಂಕಲ್ಪಗಳು ಸಹ ಬೇಗ ನೆರವೇರುತ್ತೆ. ಅಷ್ಟು ಪ್ರಾಮುಖ್ಯತೆ ಇರುವ ಕೊಬ್ಬರಿ ದೀಪ ಇದು ತುಂಬಾ ಶ್ರೇಷ್ಠ, ಶಿವನಿಗೆ ಅತ್ಯಂತ ಪ್ರಿಯವಾದದ್ದು ಸಹ ಅಷ್ಟೇ. ಸೊ ನಾನು ತೋರಿಸೋಂಥ ವಿಡಿಯೋ ನಿಮಗೇನಾದ್ರು ಯೂಸ್ಫುಲ್ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ.